ನಿಮ್ಗೆ ಮೀನಮ್ಮ ಅಥವಾ darshan ಸರ್ ಫ್ಯಾಮಿಲಿ ಫ್ರೆಂಡ್ಸಾ ನೀವು ಅಥವಾ ಹೇಗೆ?
ಇಲ್ಲ, ಫ್ಯಾಮಿಲಿ ಫ್ರೆಂಡ್ಸ್ ಅಂದ್ರೆ ಆ ಥರ ಅಲ್ಲ. ಹೌದು, ಈಗ ನಾನು ಮೈಸೂರೇ, ಅವರು ಮೈಸೂರು.
ಹಾ, ಊರ್ ಕನೆಕ್ಷನ್ ಅದು.
ಹಾ, ಇಲ್ಲ, ಬಟ್ ಅದು ನಾನು ಅವ್ರನ್ನ ಫಸ್ಟ್ ಟೈಮ್ ಭೇಟಿಯಾದಾಗ ಅದು ಅವ್ರಿಗೆ ಗೊತ್ತಿರಲಿಲ್ಲ ನಮ್ದು ಮೈಸೂರು ಅಂತ. ಸೊ ಲೈಕ್ ಅವರು ಅದನ್ನ ಮೈಂಡಲ್ಲಿ ಇಟ್ಕೊಂಡಲ್ಲ, ಕನ್ನಡತಿ ಧಾರಾವಾಹಿ ಮೀನಮ್ಮ ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು.
ಓಕೆ. ಓಕೆ.
ಅಂಡ್ ಅವ್ರು ಅದನ್ನ ಮಿಸ್ ಮಾಡ್ದಂಗೆ ದಿನ ನೋಡ್ತಿದ್ರು. ಸೊ ಅವರು ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ನಾನು ಲಿಟ್ರಲಿ ನನಗೆ ಫಸ್ಟ್ ಅಂತೂ ನಂಬೋಕೆ ಆಗ್ತಿರಲಿಲ್ಲ, ಲೈಕ್ ಅವ್ರು ಯಾಕೆ ನನಗೆ ಫೋನ್ ಮಾಡ್ತಾರೆ? ಲೈಕ್ ಆಬ್ವಿಯಸ್ಲಿ ಈಗ ಅವ್ರ ಮಗ is like the biggest super star ಇಲ್ಲಿ, ಅಂಡ್ ಅವ್ರು ಯಾಕೆ ನನಗೆ ಫೋನ್ ಮಾಡಿ ಇದನ್ನ ಹೇಳ್ತಾರೆ?
ನಿಜ. ಎಕ್ಸಾಕ್ಟ್ಲಿ.
ಬಟ್ ಅವರು ಗಣಪತಿ ಹಬ್ಬದ ದಿನಾನೇ ಅವರು ನನ್ನ,
ಓ, ಆಲ್ರೆಡಿ ಎಷ್ಟು 3 ಇಯರ್ಸ್ ಆಯ್ತು ಅವ್ರು ನಿಮ್ಗೆ ಕಾಲ್ ಮಾಡಿ ಫಸ್ಟ್ ಟೈಮು ಆಯ್ತು.
ಹಾ ಹೌದು ಹೌದು, ಗಣಪತಿ ಹಬ್ಬಕ್ಕೇನೆ ಅವ್ರ ಮನೆಗೆ ಕರೆದಿದ್ರು.
ಓಕೆ.
ನನಗ್ ಸರ್ಪ್ರೈಸ್ ಆಗಿದ್ದೇನು ಅಂತಂದ್ರೆ, ನಾನು ಅವ್ರನ್ನ ಟೆಲಿವಿಷನ್ ಅಲ್ಲಿ ಲೈಕ್ ಅವ್ರ ಬಗ್ಗೆ, darshan ಸರ್ ಬಗ್ಗೆ ಟೆಲಿವಿಷನ್ ಅಲ್ಲಿ ನೋಡಿದ್ದೆ, ಅಥವಾ ಥಿಯೇಟರ್ಸ್ ಅಲ್ಲಿ ಅವ್ರ ಸಿನಿಮಾ ನೋಡಿದ್ದೆ. ಅವ್ರ ಬಗ್ಗೆ ವಿಷಯ ಗೊತ್ತಿತ್ತು, ಬಟ್ ಪರ್ಸ್ನಲಿ ಯಾವುದೇ ರೀತಿ ಕನೆಕ್ಷನ್ ಇರಲಿಲ್ಲ. ಸೊ ನನ್ಗೇನ್ ಅನ್ಸಿತ್ತು, okay, big family, big people ಯಾವ ತರ ಇರುತ್ತೆ, ನಾನು ಅಲ್ಲಿಗೆ ಹೋಗಿ ಏನ್ ಮಾಡ್ತೀನೋ, ಏನ್ ಮಾತಾಡ್ಲಿ ನಾನು, ಆ ತರ ಒಂದಷ್ಟು ಅನಿಸ್ತಿತ್ತು.
Yeah.
ಬಟ್ ಅವ್ರ ಮನೆ ಹತ್ರ ಹೋದ ತಕ್ಷಣ ಅವರು welcome ಮಾಡಿದ ರೀತಿ ಆಗ್ಲಿ, ಮೀನಮ್ಮ ಅವರು, ದಿನಾಕರ್ ಸರ್ ಕೂಡ ಅಲ್ಲೇ ಇದ್ರು. ಅವರು ಮನೆ ಒಳಗಡೆ ಕರೆದಿದ್ದ ರೀತಿ, ಆ ಮಾತುಕತೆ, trust me, within in seconds family member ಅನ್ನೋ ಫೀಲಿಂಗ್ ಕೊಟ್ಬಿಟ್ರು ಅವರು. ಸೊ ಲೈಕ್ 2 ನಿಮಿಷ ನಾವು ಹಿಂಗ್ ಕೂತಿದ್ರು ಆರಾಮಾಗಿ ಹಿಂಗ್ ಕೂತ್ಕೋಬಹುದು, ಆ ತರ ಒಂದು ಕಂಫರ್ಟ್ ಝೋನ್ ಕೊಟ್ರು.
Okay. Super.
ಅಂಡ್ ತುಂಬಾ ಸರ್ಪ್ರೈಸಿಂಗ್ ಅಂದ್ ಏನು ಅಂದ್ರೆ, ಊಟ ಎಲ್ಲ ಮೀನಮ್ಮ ಅವರೇ ಬಡಿಸಿದ್ರು. ಊಟ ಎಲ್ಲ ಮುಗೀತು. ಊಟ ಮುಗಿದ್ಮೇಲೆ ತಟ್ಟೆ ಕೂಡ ಅವರು ಎಲೆ ಕೂಡ ಎತ್ತಕ್ ಬಿಡ್ಲಿಲ್ಲ ಅವರು. ಏ ಬೇಡ ಬೇಡ, ಇದು ತಿಂದಾದ್ಮೇಲೆ ಏನೋ ಎಲೆ ಎತ್ತಬಾರ್ದು, ಸಂಬಂಧ ಹಾಳಾಗುತ್ತೆ ಅಂತ.
Okay. Okay. Exactly.
ನನ್ಗಲ್ಲೇ ಮೈಂಡ್ ಔಟ್ ಆಗೋಯ್ತು. ಲೈಕ್
Super. ಅಂದ್ರೆ ಅವ್ರು ಉಳಿಸ್ಕೋಬೇಕು ಅನ್ನೋ ಅದೊಂದು ಇಂಟೆನ್ಷನ್ ಅವ್ರ ತಲೆಯಲ್ಲಿ ಇದೆ ಅಂತ ನಿಮ್ಗೆ ಗೊತ್ತಾಯ್ತಲ್ಲ. ಸೊ ಅಂದ್ರೆ ಫಸ್ಟ್ ಆಫ್ ಆಲ್ ಮನೆ ಕರೆದು ಊಟ ಹಾಕ್ತಿರೋದೇ ಅದು ಒಂಥರ ಗ್ರೇಟ್ ಫೀಲಿಂಗ್ ಆ ಟೈಮ್ಗೆ.
ಹೌದು, ಅಂಡ್ ಅಪ್ರಿಸಿಯೇಷನ್ ಇದೆಯಲ್ಲ, ಅದು ಎಲ್ಲರಿಗೂ ಅದು ಬರಲ್ಲ.
ಅದ್ರಲ್ಲೂ ಯಾ, ಎಸ್, ನಿಜ,
Because ಈಗ ಅವ್ರ ಮನೇಲೆ ಅವರು ಆ ಥರ ಎಲ್ಲ ಟ್ಯಾಲೆಂಟ್, ಆ ಥರ ಸಕ್ಸಸ್, ಆ ಥರ ಸ್ಟಾರ್ಡಮ್ ಎಲ್ಲ ನೋಡಿರ್ಬೇಕಾದ್ರೆ ಅವ್ರಿಗೆ ಯಾವ ಅಗತ್ಯ ಕೂಡ ಇಲ್ಲ ಅದು.
ಎಕ್ಸಾಕ್ಟ್ಲಿ, ನಿಜ.
ಬಟ್ ಒಬ್ರಿಗೆ ಅವ್ರ ಕೆಲ್ಸಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು ಅನ್ನೋ ಆ ಭಾವನೆ ಇದೆಯಲ್ಲ, that itself is so special. ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ. ಅವ್ರ ಮನೆ ಹತ್ರ ಹೋದಾಗ ಅವ್ರ ಮನೆ ಹತ್ರ ಗಣಪತಿ ಇಟ್ಟಿದ್ರು. ಸೊ ಒಂದಷ್ಟು ಜನ ನನ್ನ ಅಲ್ಲಿ ಕರೆಯೋದಕ್ಕೆ ಅಂತ ಬಂದ್ರು.
ಓಕೆ.
ಅದನ್ನ ನೋಡಿ ಮೀನಮ್ಮ ಅವ್ರು ಎಷ್ಟು ಖುಷಿ ತೋರಿಸ್ತಿದೆ ಅಂದ್ರೆ, ನೋಡ್ದಾ ನನ್ ಮಗ ಎಷ್ಟು ಫೇಮಸ್, ನೋಡ್ದ ನನ್ ಮಗನ್ಗೆ ಎಷ್ಟು ಫ್ಯಾನ್ ಫಾಲೋಯಿಂಗ್ ಅಂತ ಅವರು ಅಲ್ಲೆಲ್ಲರಿಗೂ ಹೇಳ್ತಿದ್ದಾರೆ. ಸೊ ಆ ಒಂದು ಟ್ರೀಟ್ಮೆಂಟ್ ನಾನು ಅದನ್ನ ಹೇಗೆ ವರ್ಡ್ಸ್ ಅಲ್ಲಿ ಅಂತ ನಂಗೆ ಎಕ್ಸ್ಪ್ಲೈನ್ ಮಾಡೋದು ಗೊತ್ತಿಲ್ಲ, but it was very special, it was something divine.
So sweet. ನಿಜ. ನಾವು ಯೂಶಲಿ ಯಾವ್ದಾದ್ರು ಪ್ರೋಗ್ರಾಮ್ಸ್ ಅಲ್ಲಿ, ನೀವಿರೋಂಥ ಪ್ರೋಗ್ರಾಮ್ ಅಲ್ಲಿ ಅಥವಾ ಇಂಟರ್ವ್ಯೂಸ್ ಅಲ್ಲಿ ಕನ್ನಡತಿ ಸೀರಿಯಲ್ ಮೂಲಕ ಮನೆ ಮಗ ಆದ್ರು ಅಂತ ಹೇಳೋದು ಅದೊಂಥರ ಎಷ್ಟೊಂದ್ ಜನಕ್ಕೆ ಬುಕ್ಕಿಶ್ ಅಥವಾ ಅದೇ ವರ್ಡ್ ಯೂಸ್ ಮಾಡ್ಬೇಕು ಸೀರಿಯಲ್ ಅವ್ರಿಗೆ ಅನ್ನೋ ತರ ಅನ್ಸ್ಬೋದೇನೋ. ಬಟ್ ಇವಾಗ ಹೇಳಿದ್ರಲ್ಲ ಈ ಪರ್ಟಿಕ್ಯುಲರ್ ಎಕ್ಸಾಂಪಲ್, ಅವ್ರ ಮನೇಲಿ ಒಬ್ಬ ಸ್ಟಾರ್ ನಟ ಇದ್ರು, ಜೊತೆಗೆ ಏನು ಅವ್ರು ಡೈಲಿ ಸೀರಿಯಲ್ ನೋಡ್ತಾರೆ ಅನ್ನೋದೇ ಒಂದು ವಂಡರ್ ಬೇಸಿಕಲಿ ನಮ್ಗೆಲ್ಲ, ಆಯ್ತಾ?
ಹೌದು.
ಅದ್ರಲ್ಲಿ ನಿಮ್ಮನ್ ಗುರುತಿಸಿ ನಿಮ್ಮ ಆಕ್ಟಿಂಗ್ ಅವ್ರಿಗೆ ಇಷ್ಟ ಆಗಿ ನನ್ನ ಮಗ ಅನ್ನೋ ತರ ಫೀಲಿಂಗ್ ಬಂದಿದೆಯಲ್ಲ, ಅದೇ ಬೆಸ್ಟ್ ಎಕ್ಸಾಂಪಲ್. ನೀವು ಎಲ್ಲ ಕರ್ನಾಟಕದ ಮನೆ ಮಗ ಆಗಿದ್ದೀರಾ ಅನ್ನೋದಕ್ಕೆ.
ಬಟ್ ಎಸ್, ಆಬ್ವಿಯಸ್ಲಿ ಆ ಧಾರಾವಾಹಿ ನನಗೆ ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸಿದೆ, ಅಷ್ಟು ಜನಗಳನ್ನ ಸಂಪಾದನೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದೆ.
ನಿಜ.
ಸೊ it's my duty, ನನಗೆ ಪ್ರತಿದಿನಾನು ಅದನ್ನ ರೆಸ್ಪಾನ್ಸಿಬಿಲಿಟಿ ಅನ್ಸುತ್ತೆ. I have to be up to the mark. ಜನ ಒಂದ್ ಸ್ಥಾನ ಏನ್ ಕೊಟ್ಟಿದಾರಲ್ಲ, ಅದು ಸ್ಥಾನ ಅನ್ನೋದಕ್ಕಿಂತ ಒಂದು ರೆಸ್ಪಾನ್ಸಿಬಿಲಿಟಿ. ಸೊ ಅದನ್ನ ಅಷ್ಟೇ ಚೆನ್ನಾಗಿ ಕಾಪಾಡ್ಕೋಬೇಕು.
ಎಕ್ಸಾಕ್ಟ್ಲಿ.
ನಾನು ಏನೇ ಕೆಲಸ ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡ್ಬೇಕು, ನಾನು 100% ಕೊಡ್ಬೇಕು, ಇಂಪ್ರೂವೈಸ್ ಆಗ್ಬೇಕು, ನನ್ನ ಸುತ್ತಮುತ್ತ ಇರೋ ಜನನ ಇಂಪ್ರೂವ್ ಮಾಡ್ಬೇಕು, ಅಥವಾ ನಾನು ಯಾವ ಫೀಲ್ಡ್ ಅಲ್ಲಿ ಇದೀನಿ ಆ ಫೀಲ್ಡ್ ಅಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ ಮಾಡ್ಬೇಕು ಅಂತ ಅದೆಲ್ಲ ಅದಕ್ಕೆ ಬರ್ತಾ ಇರುತ್ತೆ.
ಡೈಲಿ ಅದಕ್ಕೆ ಪ್ರಿಪ್ರೇಷನ್ಸ್ ನಡೀತಾ ಇರುತ್ತೆ.
ಎಸ್.